ಪ್ರವಾಹದಿಂದ ಹಾನಿಯಾದ ಮನೆಗಳಿಗೆ 5 ಲಕ್ಷ ರೂಪಾಯಿ ಪರಿಹಾರ ನೀಡಿ: ಮಹಾಂತೇಶ್ ಕವಟಗಿಮಠ. ಜಿಲ್ಲೆಯಲ್ಲಿ ಇತ್ತೀಚೆಗೆ ಸಂಭವಿಸಿದ ಪ್ರವಾಹದಿಂದಾಗಿ ಹಾನಿಗೊಳಗಾದ ಮನೆಗಳಿಗೆ 5 ಲಕ್ಷ ರೂಪಾಯಿಗಳ ಪರಿಹಾರ ನೀಡಬೇಕು. ಪ್ರವಾಹ ಸಂತ್ರಪ್ತರಿಗೆ ಕೂಡಲೇ 10,000 ರೂಪಾಯಿ ನೀಡಬೇಕು ಮತ್ತು ಪ್ರವಾಹ ನಿರ್ವಹಣೆಗೆ ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದ ಶಾಶ್ವತ ಸಮನ್ವಯ ಸಮಿತಿ ರಚಿಸಬೇಕೆಂದು ಮಾಜಿ ಎಂಎಲ್ಸಿ ಮಹಾಂತೇಶ್ ಕವಟಗಿಮಠ ಆಗ್ರಹಿಸಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ, ಇಂಗ್ಳಿ ಸೇರಿದಂತೆ ವಿವಿಧ ಗ್ರಾಮಗಳ ನದಿ ತೀರದ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿನ ಪ್ರವಾಹ ಪರಿಸ್ಥಿತಿಯನ್ನು ಅವಲೋಕಿಸಿ ಬಳಿಕ ಇಂಗ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. 2019ರಲ್ಲಿ ಬಿಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಪ್ರವಾಹದಲ್ಲಿ ಹಾನಿಗೊಳಗಾದ ಮನೆಗಳಿಗೆ 5 ಲಕ್ಷ ರೂಪಾಯಿ ಪರಿಹಾರ ಹಾಗೂ ಪ್ರವಾಹ ನೀರು ಹೊಕ್ಕ ಮನೆಗಳಿಗೆ ರೂಪಾಯಿ 10,000 ರೂಪಾಯಿ ಪರಿಹಾರವನ್ನು ನೀಡಿದ್ದರು. ಅದೇ ರೀತಿಯಾಗಿ ಪ್ರಸಕ್ತ ವರ್ಷದ ಪ್ರವಾಹದಲ್ಲಿ ಹಾಳಾದ ಮನೆಗಳಿಗೆ ರಾಜ್ಯ ಸರ್ಕಾರ ಕೂಡಲೇ 5 ಲಕ್ಷ ಪರಿಹಾರವನ್ನು ಒದಗಿಸಬೇಕೆಂದು ಆಗ್ರಹಿಸಿದರು. ಇದೇ ವೇಳೆ 2021ರ ಪ್ರವಾಹದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸ್ಥಗಿತವಾಗಿದ್ದ 10,000 ಮನೆಗಳನ್ನು ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದನ್ನು ಅವರು ಸ್ಮರಿಸಿದರು. ಪ್ರವಾಹವನ್ನು ನಿಯಂತ್ರಿಸಲು ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಮಧ್ಯೆ ಶಾಶ್ವತ ಸಮನ್ವಯ ಸಮಿತಿಯನ್ನು ರಚನೆ ಮಾಡಿ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಪ್ರವಾಹದ ಪರಿಸ್ಥಿತಿಯನ್ನು ಅರಿತುಕೊಂಡು ಯಾವ ರೀತಿಯಾಗಿ ಪ್ರವಾಹ ಬರದಂತೆ ತಡೆಗಟ್ಟಬಹುದು ಎಂಬುದು ಈ ಸಮನ್ವಯ ಸಮಿತಿಯಿಂದ ಸಾಧ್ಯವಾಗಲಿದೆ ಎಂದರು. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಮಂಜೂರಾಗಿರುವಂತಹ ಇಂಗ್ಳಿ ದಿಗ್ಗೇವಾಡಿ ಸೇತುವೆ ಕಾಮಗಾರಿಯು ಅರ್ಧಕ್ಕೆ ನಿಂತು ಹೋಗಿದ್ದು, ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಈ ಕಾಮಗಾರಿಗೆ ಅನುದಾನವನ್ನು ಬಿಡುಗಡೆ ಮಾಡಿ ಪೂರ್ಣಗೊಳಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ಇದರಿಂದ ಇಂಗ್ಳಿ, ಮಾಂಜ್ರಿ, ಯಡೂರ್, ಅಂಕ್ಲಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ನೀರಿನ ಅನುಕೂಲವಾಗುತ್ತದೆ ಎಂದರು.
ಒಂದು ಶಾಶ್ವತ ಪರಿಹಾರವಾಗಿ ಪರ್ಟಿಕ್ಯುಲರ್ಲಿ ಮಾಂಜ್ರಿ, ಈವನ್ ಇಂಗ್ಳಿ, ನನ್ನ ಮಾಹಿತಿ ಪ್ರಕಾರ ಇವತ್ತೇನು ಮಾಂಜ್ರಿ ವಾಡಿ ಅಂತ ಕರೀತಾರೆ, ಕೋತ್ವಾಡಿ, that is A Manjari ಅವರಿಗೆ ಶಿಫ್ಟ್ ಮಾಡಲಿಕ್ಕೇ ಅಲಾಟ್ಮೆಂಟ್ ಆದಂಥ ವಿಲೇಜ್. ಜನರಿಗೆ ಏನಾಗಿದೆ, ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇರೋದು ಮಾಂಜ್ರಿಯಲ್ಲಿ. ಪ್ರವಾಹ ಬಂದಂಥ 15-20 ದಿವಸ ಅವರು ಮನೆ ಬಿಟ್ಟು ಹೋಗ್ತಾರೆ ಹೊರತು ತಮ್ಮ ಮೂಲ ವೃತ್ತಿ ಕೃಷಿ ಆಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಜನ ಪರ್ಮನೆಂಟ್ ಆಗಿ ಬೇರೆ ಕಡೆ ಹೋಗಲಿಕ್ಕೆ ತಯಾರಿಲ್ಲ. ಈಗಾಗಲೇ ಅಲ್ಲಿ ಅವ್ರಿಗೆ ಮನೆ ಮಾಡಲಿಕ್ಕೆ ಸರ್ಕಾರ ಈಗಾಗಲೇ ಅವ್ರಿಗೆ ಲ್ಯಾಂಡ್ ಅಲಾಟ್ಮೆಂಟ್ ಮಾಡಿದೆ, ಅವ್ರವ್ರಿಗೆ ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಸರ್ಕಾರ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಟ್ಟಿದೆ. ಆದರೂ ಸಹಿತ ಶಾಲೆ ಕಟ್ಟಿದ್ದಾರೆ, ಆದರೆ ಅಲ್ಲಿ ಹೋಗಿಲ್ಲ ಯಾರೂ ಸಹಿತ ಇವತ್ತಿಗೋರ್ಗೆ. ಇವನ್ ಇಂಗ್ಳಿ ಆಲ್ಸೋ, ಇವತ್ತೇನು ಇಂಗ್ಳಿ ಗಾವಟಾನ ಏನು ನಾವು ನೋಡ್ತೀವಿ, this is also ಜನರಿಗೆ ಶಿಫ್ಟ್ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಆದರೂ ಸಹಿತ ನಮ್ಮ ಭಾಗದ ಜನರದ್ದು ಮೂಲ ಉದ್ಯೋಗ ಕೃಷಿ ಆಗಿರೋದ್ರಿಂದ ಪ್ರವಾಹ ಇಳಿದ ನಂತರ ತಮ್ಮ ಮೂಲ ಕೃಷಿಗೆ ಅವರು ಮರಳಿ ಹೋಗೋದ್ರಿಂದ ಶಿಫ್ಟ್ ಆಗಿಲ್ಲ. ಇದ್ರ ಬಗ್ಗೆ ಸರ್ಕಾರ ಮತ್ತೇನು ಅಲ್ಟರ್ನೇಟಿವ್ ವಿಚಾರ ಮಾಡಬೇಕು ಅನ್ನೋದು ಸರ್ಕಾರ ವಿಚಾರ ಮಾಡಬೇಕು. ನಾನು ಹಿಂದೆ ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅವರಿಗೆ ನಾನು ಒಂದು ವಿನಂತಿ ಮಾಡಿದ್ದೆ. ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪರ್ಮನೆಂಟ್ ಶೆಡ್ ಮಾಡಿದ್ದಾರೆ ಅಂಡರ್ NDRF norms ಅಡಿ. ಅಂದರೆ ಒಂದು 3,000ದಿಂದ 5,000 ಜನ ಒಂದೇ ಕಡೆ ಇಳ್ಕೊಳ್ಳೋ ಹಂಗೆ ಪರ್ಮನೆಂಟ್ ಶೆಡ್ ಮಾಡಿದ್ದಾರೆ. ಅಂದ್ರೆ ಈ ರೀತಿ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಒಂದು ತಿಂಗಳು ಅಥವಾ 2 ತಿಂಗಳು ಅಲ್ಲಿ ಬಂದು ನಿಂತು ಮತ್ತೆ ಅವರು ಹೊಳ್ಳಿ ಹೋಗುವಂಗೆ ಮಾಡಿದ್ದಾರೆ ಅಲ್ಲಿ ಉಡುಪಿಯಲ್ಲಿ. ಆ ರೀತಿ ಅಥಣಿ ತಾಲೂಕಿನ ಶಿರಗುಪ್ಪಿಯಲ್ಲಿ ಮತ್ತು ಚಿಕ್ಕೋಡಿ ತಾಲೂಕಿನ ಅಂಕ್ಲಿಯಲ್ಲಿ ಈ ರೀತಿ ಪರ್ಮನೆಂಟ್ ಶೆಡ್ ಮಾಡ್ಬೇಕನ್ನೋದು ನಮ್ಮ ಒತ್ತಾಯ ಇದೆ. ಈಗಲೂ ಸಹಿತ ನಾನು ಕೃಷ್ಣ ಬೈರೇಗೌಡರಿಗೆ ಬಂದ ನಂತರ ಅವರಿಗೆ ನಾನು ಭೇಟಿಯಾಗಲಿದ್ದೇನೆ, ಕಂದಾಯ ಮಂತ್ರಿಗಳಿಗೆ. ಈ ರೀತಿ ಚಿಕ್ಕೋಡಿ ಮತ್ತು ಅಥಣಿ ತಾಲೂಕಿನಲ್ಲಿ ಪರ್ಮನೆಂಟ್ ಶೆಡ್ ನಿರ್ಮಾಣ ಮಾಡಬೇಕು. ಅಂದರೆ ರೈತರು ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಹೋಗಿ ಮತ್ತು ಅವರು ಮೂಲ ತಮ್ಮ ಮನೆಗಳಿಗೆ ಬರೋದು. ಇವತ್ತು 2019 ಫ್ಲಡ್ ನೀವು ನೋಡ್ರಿ, ಇವತ್ತು ಮಾಂಜ್ರಿಯಲ್ಲಿ ನೋಡಿದಿರಿ, ಇವತ್ತು ಇಂಗ್ಳಿಯಲ್ಲಿ ನೋಡಿದಿರಿ, ಎಲ್ಲರೂ ಡಬಲ್ ಮಜಲಿ ಮನೆ ಕಟ್ಟಿದ್ದಾರೆ. ಯಾಕಂದ್ರೆ ತೆಳಗೆ ನೀರು ಬಂದರೂ ಮ್ಯಾಲೆ ನಿಲ್ಲಕ್ಕೆ ಬರುವಂಗೆ. ಇದು ಯಡಿಯೂರಪ್ಪನವ್ರು ಮಾಡಿರ್ತಕ್ಕಂಥ ವಿಶೇಷ ಕಾರ್ಯಕ್ರಮ. ಅವ್ರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದರೂ ಸಹಿತ ಈ ವರ್ಷವೂ ಸಹಿತ ಹೆಚ್ಚುವರಿಯಾಗಿ ಈ ಒಂದು ಹಣವನ್ನು ಮಂಜೂರು ಮಾಡಬೇಕಂತಕ್ಕಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೀನಿ. ಮಾಡಬೇಕು. ಆ ಯೋಜನೆ ಸಹಿತ ಪೂರ್ತಿಗೊಂಡಲ್ಲಿ ಅದು ಸಹಿತ ಈ ಭಾಗದ ರೈತರಿಗೆ ಹೆಚ್ಚು ಉಪಯೋಗ ಆಗಲಿದೆ. ಈ ಕಾಮಗಾರಿಯನ್ನು ಆದಷ್ಟು ಬೇಗ ಪೂರ್ತಿ ಮಾಡಬೇಕಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿ, ಇದರ ಜೊತೆಗೆ ಕೇಂದ್ರ ಸರ್ಕಾರದ ರಸ್ತೆ ಮತ್ತು ಮೂಲಸೌಕರ್ಯ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ವಿಶೇಷವಾಗಿರ್ತಕ್ಕಂಥ ಕಾಗವಾಡ್, ಗೋಟೂರ್, ಗೋಟೂರ್ ವಿಜಯಪುರ ಈ ರಸ್ತೆಯನ್ನು ಮೇಲ್ದರ್ಜೆಗೇರಿಸಿ ಇದನ್ನು ರಾಷ್ಟ್ರೀಯ ಹೆದ್ದಾರಿ ಅಂತೇಳಿ ಅಪ್ಗ್ರೇಡೇಷನ್ ಮಾಡಿ 2 ಪ್ಯಾಕೇಜ್ ಈಗಾಗಲೇ ಟೆಂಡರ್ ಆಗಿದೆ. ಒಂದು ಮುರುಗುಂಡಿಯಿಂದ ಶಿರಗುಪ್ಪಿಯವರಿಗೆ, ಶಿರಗುಪ್ಪಿ ಟು ಅಂಕ್ಲಿ ಇದು ಒಂದು ಮೇಲ್ಸೇತುವೆ ಆಗಲಿದೆ. It is going to be big flyover. 900 ಕೋಟಿ ರೂಪಾಯಿಗಳ ಮಂಜೂರಾತಿ ಆಗಿದೆ. ಅಂದರೆ ಅಂಕ್ಲಿ ಕೋರೆ ಬ್ಯಾಂಕ್ನಿಂದ ಪ್ರಾರಂಭ ಆದರೆ ಅದು ಶಿರಗುಪ್ಪಿ ಬಸ್ ಸ್ಟ್ಯಾಂಡ್ವರೆಗೂ ಸಹಿತ ಮೇಲ್ಸೇತುವೆ ಆಗಲಿದೆ. ಅಂದರೆ ಯಾವುದೇ ಸಂದರ್ಭದಲ್ಲಿ ಅಲ್ಲಿ ನೀರಿನ ಮುಖಾಂತರ ಆ ರಸ್ತೆ ಬಂದ್ ಆಗಬಾರ್ದು ಅಂತೇಳಿ, ಮುಂದಿನ 50-100 ವರ್ಷ ಇದು ತೊಂದರೆ ಆಗಬಾರ್ದು ಅಂತೇಳಿ ಮುಂದೋರ್ನೆ ಇಟ್ಕೊಂಡು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕೋರೆಯವರು ವಿಶೇಷ ಪ್ರಯತ್ನದಿಂದ ಆ ಕಾಮಗಾರಿ ಮಂಜೂರಾಗಿದೆ. ಕೂಡಲೇ ಅದನ್ನು ಟೆಂಡರ್ ಕರೆದು ಆ ಕಾಮಗಾರಿಯನ್ನು ಮುಗಿಸ್ಬೇಕಂತಕ್ಕಂಥ ವಿನಂತಿಯನ್ನು ಸಹಿತ ನಾವು ಮೊನ್ನೆ ದೆಹಲಿಯಲ್ಲಿ ಸನ್ಮಾನ್ಯ ಗಡ್ಕರಿ ಅವರಿಗೆ ಭೇಟಿಯಾಗಿ ವಿಶೇಷ ವಿನಂತಿಯನ್ನು ನಾವು ಮಾಡಿದ್ದೀವಿ. ಆ ಕಾಮಗಾರಿ ಸಹಿತ ಆದಷ್ಟು ಬೇಗ ಆಗಬೇಕನ್ನೋದು ರಾಜ್ಯ ಸರ್ಕಾರ ಸಹಿತ ಈ ಕಾಮಗಾರಿಗೆ ಮುತುವರ್ಜಿಯನ್ನು ವಹಿಸ್ಬೇಕಂತೇಳಿ ವಿನಂತಿಯನ್ನು ಸಹಿತ ಈ ಸಂದರ್ಭದಲ್ಲಿ ಮಾಡ್ತಾ, ಈ ಎಲ್ಲ ಕಾಮಗಾರಿಗಳನ್ನ ಬೇಗ ಮಾಡೋದ್ರಿಂದ ಈ ಭಾಗದ ಜನರಿಗೆ ಅನುಕೂಲ ಆಗಲಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ವಿಚಾರವನ್ನು ಮಾಧ್ಯಮ ಸ್ನೇಹಿತರು ದಯವಿಟ್ಟು ಗಮನಿಸಬೇಕು. ಒಂದು ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆ ಅದು ಕಾಲಮಿತಿಯಲ್ಲಿ ಮುಗಿಬೇಕು. KRIDL ವತಿಯಿಂದ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನಲ್ಲಿ ಮತ್ತು ಅಥಣಿ ತಾಲೂಕು, ರಾಯಬಾಗ್ ತಾಲೂಕಿನಲ್ಲಿ ಮಂಜೂರಿಯಾದಂಥ ಬ್ರಿಡ್ಜ್ಗಳು, ಕಲ್ಲೋಳು ಟು ಯಡೂರು ಬ್ರಿಡ್ಜ್ ಮಂಜೂರಾಗಿದೆ. ಕನಿಷ್ಠ ನನಗೆ ತಿಳಿದ ಪ್ರಕಾರ ಟೆಂಡರ್ ಆಗಿದ್ದು 2018, we are into 2024, ಇವತ್ತು ಸಹಿತ ಕಾಮಗಾರಿ ಪೂರ್ತಿಗೊಂಡಿಲ್ಲ. ಇದಾದ ನಂತರ ಬೆಳಗಾವಿ ಜಿಲ್ಲೆಯ ಜುಗುಳ್ ಖಿದ್ರಾಪುರ್ 2018ರಲ್ಲಿ ಟೆಂಡರ್ ಆಗಿದೆ 20 ಕೋಟಿ ರೂಪಾಯಿಗೆ, ಅದು ಸಹಿತ ಕಾಮಗಾರಿ ಪೂರ್ತಿಗೊಂಡಿಲ್ಲ. ಇದರ ಜೊತೆಗೆ ಕುಡಚಿ ಸೇತುವೆ, ರಾಯಬಾಗ್ ತಾಲೂಕಿನ ಕೃಷ್ಣಾ ನದಿಗೆ ಕುಡಚಿ ಸೇತುವೆ 8/3/2018, ಕಾಮಗಾರಿ ಅಮೌಂಟು 37 ಕೋಟಿ ರೂಪಾಯಿ, ಇವತ್ತಿಗೂ ಕಾಮಗಾರಿ ಪೂರ್ತಿಗೊಂಡಿಲ್ಲ. ನಾನು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ವಿಶೇಷವಾಗಿ PWD ಖಾತೆಯನ್ನು ನಿರ್ವಹಿಸ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೀನಿ. ಈ ಮೂರು ಕಾಮಗಾರಿಗಳನ್ನು ಆದಷ್ಟು ಬೇಗ ಕಾಲಮಿತಿಯಲ್ಲಿ ಪೂರ್ತಿಗೊಳಿಸ್ಬೇಕು. ಇದರಿಂದ ಸಾರ್ವಜನಿಕ ಸಂಪರ್ಕ ರಸ್ತೆ, ರೈತರ ಕಬ್ಬುಗಳು ಸರಿಯಾದ ವೇಳೆಗೆ ಕಾರ್ಖಾನೆಗಳಿಗೆ ಸರಬರಾಜು ಮಾಡಲಿಕ್ಕೆ ಮತ್ತು ಬೇರೆ ಬೇರೆ ಗ್ರಾಮಗಳಿಗೆ, ಬೇರೆ ಬೇರೆ ತಾಲೂಕು ಪ್ರದೇಶಗಳಿಗೆ, ಜಿಲ್ಲಾ ಕೇಂದ್ರಗಳಿಗೆ ಹೋಗಲಿಕ್ಕೆ ಈ ಭಾಗದ ರೈತರಿಗೆ ಅನುಕೂಲ ಆಗಲಿದೆ. ಇದನ್ನು ಸಹಿತ as a BJP, as a main opposition in the government, ವಿರೋಧ ಪಕ್ಷವಾಗಿ ನಮ್ಮದು ಸಹಿತ ಇವತ್ತು ಜವಾಬ್ದಾರಿ ಇದೆ. ಇವತ್ತು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೀವಿ, ಒತ್ತಾಯವನ್ನು ಮಾಡ್ತೀವಿ. ಈ ಮೂರು ಕಾಮಗಾರಿಗಳನ್ನ ಆದಷ್ಟು ಬೇಗ ಮುಗಿಸ್ಬೇಕು. ಕಲ್ಲೋಳ್ ಬ್ಯಾರೇಜ್ ಮತ್ತು ದಿಗ್ಗೇವಾಡಿ ಇಂಗ್ಳಿ ಬ್ಯಾರೇಜನ್ನು ಸಹಿತ ಬೇಗ ಮುಗಿಸ್ಬೇಕು. ಇದರಿಂದ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ತೊಂದರೆ ಕಡಿಮೆ ಆಗ್ತದೆ. ಈ ಎಲ್ಲ ಕಾಮಗಾರಿಗಳನ್ನ ಆದಷ್ಟು ಬೇಗ ಮಾಡಬೇಕಂತಕ್ಕಂಥ ಒತ್ತಾಯವನ್ನು ಸಹಿತ ಈ ಸಂದರ್ಭದಲ್ಲಿ ಮಾಡಿ, ಮನೆ ವಿಚಾರವಾಗಿ ನಾವು ನಾಳೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಒಂದು ತಂಡ ಬೆಳಗಾವಿ ಜಿಲ್ಲೆಗೆ ಬರ್ತಾ ಇದೆ. ಅವ್ರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಏನು ಇವತ್ತು ಹೌಸಿಂಗ್ ಅಫೆಕ್ಟೆಡ್ ಇದ್ದಾರೆ, ಅವ್ರಿಗೆ ಯಾವ ರೀತಿ ಹಿಂದಿನ ಸರ್ಕಾರ 5 ಲಕ್ಷ ರೂಪಾಯಿ ಕೊಟ್ಟಿದೆ, ನೀವು ಕೊಡ್ತಕ್ಕಂಥ NDRFದಿಂದ ಅದು 1,20,000 ರೂಪಾಯಿ ಬರ್ತದೆ. ಆದರೆ ಹೆಚ್ಚುವರಿಯಾಗಿ 5 ಲಕ್ಷ ರೂಪಾಯಿನ ಕೊಡಬೇಕಂತಕ್ಕಂಥ ವಿನಂತಿಯನ್ನು ಸಹಿತ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಏನಾಗ್ಯದ ಪ್ರಾಬ್ಲಮ್ ಹೇಳ್ತೇನೆ ನಿಮಗೆ. ಆಲ್ರೆಡಿ ಶಿಫ್ಟೆಡ್ ವಿಲೇಜಸ್ ಅಂತೇಳಿ ಆ ಜನ ಏನು ಕಾಂಪೆನ್ಸೇಷನು ಅಥವಾ ಏನಿದೆ ಅದು ಸೆಟಲ್ಮೆಂಟ್ ಆಗಿದೆ. ಅದು ಸಬ್ಮರ್ಜ್ಡ್ ವಿಲೇಜ್. ಈಗ ನಿಮ್ಮ ರಾಯಬಾಗ್ ತಾಲೂಕಿನಾಗ ಖೆಮ್ಲಾಪುರ, ಸಿದ್ದಾಪುರದಾಗ ಗೊತ್ತೈತಲ್ರಿ, ಅಲ್ಲಿ ಯಾವುದೂ ಹೊಸ ಕಟ್ಟಡ ಮಾಡೋಕ್ಕೆ ಪರವಾನಗಿ ಇಲ್ಲ. ಅಲ್ಲಿ ಬಿಲ್ಡಿಂಗ್ ಕಟ್ಟೋಕ್ಕೂ ಇಲ್ಲ, ಸ್ವಂತ ಮನೆ ಕಟ್ಟೋಕ್ಕಿಲ್ಲ, ಅಥವಾ ಫ್ಲಡ್ದಾಗ ಮತ್ತೆ ಮನೆ ಮಂಜೂರಾದ್ರೆ ಮಂಜೂರು ಕೊಡೋದಿಲ್ಲ ಅವ್ರು. ಯಾಕಂದ್ರೆ ಆಲ್ರೆಡಿ ಅದು ಮುಳುಗಡೆ ಆದಂಥ ಗ್ರಾಮ ಅಂತೇಳಿ ಸರ್ಕಾರಿ ಕಾಯ್ದೆಯೊಳಗೆ ನೋಂದಾಯಿತ ಆಗಿದೆ. I think Mulwad Kasnal also that must be the same problem. ಅದನ್ನು ನಾನು ಇನ್ನೊಮ್ಮೆ ವಿಚಾರ ಮಾಡಿ ನಾನು ಅಲ್ಲಿ ಸಂಬಂಧಪಟ್ಟಂಥ ತಹಸೀಲ್ದಾರ್ ಜೊತೆಗೆ ಮಾತಾಡಿ ತಮ್ಗೆ ಹೇಳ್ತೇನೆ. ಮಾಡಲಿ ಫ್ಲೈಓವರ್ ಅಥವಾ ಬ್ಯಾರೇಜ್ ಮಾಡೋ ಸಂದರ್ಭದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಏನು ಡಕ್ಟ್ಸ್ ಮಾಡ್ತಾರೆ, ಅಂದ್ರೆ ಫಿಲ್ಲಿಂಗ್ ಮಾಡ್ತಾರೆ, ಅಪ್ರೋಚ್, ಅವುಗಳಿಗೆ ಕಾಂಕ್ರೀಟ್ ಡಕ್ಟ್ಸ್ ಮಾಡಬೇಕು. There should not be bunding. ಈ ಬಂಡಿಂಗ್ ಮಾಡಿದರೆ ಹಿಂದಿರ್ತಕ್ಕಂಥ ಹಳ್ಳಿಗಳಿಗೆ ಹೆಚ್ಚು ಇಫೆಕ್ಟ್ ಆಗ್ತದೆ. ಹಿಂದನೂ ನಾನು ವಿಧಾನ ಪರಿಷತ್ ಸದಸ್ಯನಿದ್ದಾಗಿದ್ದು ಒತ್ತಾಯ ಮಾಡಿದ್ದೀನಿ, ಇವತ್ತು ಒತ್ತಾಯ ಮಾಡ್ತೀನಿ, ಕಾಂಕ್ರೀಟ್ ಡಕ್ಟ್ಸ್ ಮಾಡಬೇಕು. ಹೌದು, ಸೇಮ್ ಪ್ರಾಬ್ಲಮ್.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರಾದ ಅಜಿತ್ ರಾವ್ ದೇಸಾಯಿ, ಮಹಾವೀರ್ ಕಾತ್ರಾಳಿ, ದತ್ತಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಅಮರ್ ಯಾದವ್, ಶ್ರೀತಲ್ ಯಾದವ್, ಶಶಿಕಾಂತ್ ಪಾಟೋಳಿ, ಅಣ್ಣಾಸಾಹೇಬ್ ಪವಾರ್, ಸಿದ್ದರಾಮ್ ಶಳ್ಕಿ, ಶಂಕರ್ ಪವಾರ್, ಮೋಹನ್ ಲೋಕರೆ, ಜ್ಯೋತಿರಾಮ್ ಯಾದವ್, ಪರಶುರಾಮ್ ತೋರ್ಸಿ, ಅಶೋಕ್ ಕಾಳಿಬಿರಿ, ದೀಪಕ್ ಗಾಯಕ್ವಾಡ್, ಅಣ್ಣಾಸಾಹೇಬ್ ಚೌಗ್ಲಾ, ಡಾಕ್ಟರ್ ಅಜಿತ್ ಚಿಗ್ರಿ, ಸುನೀಲ್ ಪಾಟೋಳಿ, ಬಾಬಾ ಸಾಹೇಬ್ ಧಾಬಡೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಇಂಗಳಿಯಿಂದ ಬಸವರಾಜ್ ತಾರ್ದಾಳೆ.